Hi hello Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನನ್ನ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಲಕ್ಷ ಬಂದಿದೆ ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಎಲ್ಲರ ಸಹಕಾರ, ಪ್ರೀತಿ, ಆಶೀರ್ವಾದ ಸದಾಕಾಲ ಹೀಗೆ ಇರಲಿ ನಮ್ಮ ಮೇಲೆ ಅಂಥೇಳಿ ಕೂಡ ನಾನು ಕೇಳ್ಕೊಳ್ತೀನಿ. ದೊಡ್ಡವ್ರಿಗೆ, ಚಿಕ್ಕವ್ರಿಗೆ, ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋ ಯಾರೆಲ್ಲ ನೋಡ್ತೀರೋ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ನೋಡಿ, ಇವತ್ತು ನನಗೆ ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಅನ್ನೋವಂಥದ್ದು ಬಂತು. ಸತತ ಒಂದು ಕಾಲು ವರ್ಷ ನಾನು ಸತತ ಪ್ರಯತ್ನದ ನಂತರದಲ್ಲಿ ನನಗೆ ಇವತ್ತು ಬಂದು ನನಗೆ ಯೂಟ್ಯೂಬ್ ದುಡ್ಡು ಅನ್ನೋವಂಥದ್ದು ಬಂದಿದೆ. ಎಷ್ಟು ಬಂದಿದೆ, ಏನು ಬಂದಿದೆ ಅನ್ನೋದನ್ನು ಬನ್ನಿ ನಾನು ಹೇಳ್ತೀನಿ. ಮೊದಲಿಗೆ ನೋಡಿ, ದೇವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಹಾಗಾಗಿ ನಾನು ಮೊದಲಿಗೆ ನನಗೆ ಮೆಸೇಜ್ ಬಂದ ತಕ್ಷಣವೇ ನಾನು ಯಾವಾಗಲೂ ನಾನು ದೇವ್ರ ಪೂಜೆಯನ್ನು ಮಾಡೇ ಮಾಡ್ತೀನಿ. ಆದರೂ ಇವತ್ತು ಸ್ವಲ್ಪ ನನಗೆ ಸ್ಪೆಷಲ್ ಅಂತಲೇ ಹೇಳಬಹುದು. ಹಾಗಾಗಿ ನೋಡಿ, ನಾನು ಇಲ್ಲಿ ದೇವರ ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಈ ರೀತಿಯಾಗಿ ಹೂವನ್ನು ಹಾಕಿ ಅಲಂಕಾರವನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಮಾವಿನ ಎಲೆನೇ ಸಿಕ್ತು, ಹಾಗಾಗಿ ಇಲ್ಲಿ ಮಾವಿನ ಎಲೆನೇ ಇಟ್ಕೊಂಡಿದ್ದೀನಿ. ಇನ್ನೇನು ದೀಪವನ್ನು ಹಚ್ಚಬೇಕು. ಯಾಕಂತಂದರೆ ನಾನು ಜಾಸ್ತಿ ವಾರಾಹ್ಯಮ್ಮನ್ನು, ಗುರು ರಾಘವೇಂದ್ರ ಸ್ವಾಮಿಗಳನ್ನು ನಂಬೋದ್ರಿಂದ ಇಲ್ಲಿ ಟೈಮ್ ಬಂದು ಇನ್ನೂ ನನಗೆ ಕಡಿಮೆ ಇದೆ. ನಾನು ಯಾವಾಗಲೂ ವರಾಹಿ ದೇವರಿಗೆ ದೀಪವನ್ನು ಹಚ್ಚುವಂಥದ್ದು ಸಮಯ ಒಂದು ಏಳು ಗಂಟೆ, ಏಳು ಕಾಲಿಗೆ ನಾನು ದೀಪವನ್ನು ಹಚ್ಚುವಂಥದ್ದು. ಹಾಗಾಗಿ ಎಲ್ಲ ಪೂಜಾ ಸಿದ್ಧತೆಯನ್ನು ಸಹ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನೋಡಿ, ನಿಮಗೂ ದೇವ್ರ ಮನೆ ಹೇಗೆ ಕಾಣ್ತಾ ಇದೆ, ಯಾವ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ನಾನಿಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ನಾವು ಯಾವಾಗಲೂ ಅಷ್ಟೇ ದೇವರನ್ನು ಕೇಳ್ಕೊಳ್ಬೇಕು. ಮನುಷ್ಯರನ್ನು ನಂಬಿ ಕೆಟ್ಟವ್ರು ತುಂಬ ಜನ ಇದ್ದಾರೆ. ಮನುಷ್ಯರು ಮುಂದೆ ಒಂದು ಮಾತಾಡ್ತಾರೆ, ಹಿಂದೆ ಒಂದು ಮಾತಾಡ, ಅವರ ಒಂದು ಅನುಕೂಲಕ್ಕೆ ತಕ್ಕಾಗೆ ನಮ್ಮನ್ನು ಅವರು ಮಾತಾಡ್ತಾರೆ. ನಮ್ಮಿಂದ ಅವ್ರಿಗೆ ಉಪಯೋಗ ಆಯಿತು ಅಂದರೆ ಒಂಥರ ಮಾತಾಡ್ತಾರೆ, ನಮ್ಮಿಂದ ಅವ್ರಿಗೆ ಉಪಯೋಗ ಆಗಿಲ್ಲ ಅಂದ್ರೂ ಒಂಥರ ಮಾತಾಡ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಥರ ಅನುಭವಗಳು ನನಗೂ ಕೂಡ ಸುಮಾರಷ್ಟು ಆಗಿದೆ. ಹಾಗಾಗಿ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಯಾಕಂತಂದರೆ ಮನುಷ್ಯರಿಗೆ ಅವ್ರಿಗೆ ಲಾಭ ಬಂತು ಅಂತಂದರೆ ನಾವು ಒಳ್ಳೆಯವರಾಗಿರ್ತೀವಿ ರೀ, ಅವ್ರಿಗೆ ಲಾಭ ಬಂದಿಲ್ಲ ಅಂದರೆ ನಾವು ಕೆಟ್ಟವರಾಗಿರ್ತೀವಿ. ನೋಡಿ, ಈ ರೀತಿಯಾಗಿ ಏನು ಟೈಮ್ ಆಯಿತು. ಹಾಗಾಗಿ ನಾನು ಇಲ್ಲಿ ಪ ಸಾಂಬ್ರಾಣಿ ಹೊಗೆಯನ್ನು ಹಾಕಿ ನೈವೇದ್ಯಕ್ಕೆ ಬಂದು ನಾನಿಲ್ಲಿ ಸಿಹಿ ಪೊಂಗಲನ್ನು ಮಾಡ್ಕೊಂಡಿದ್ದೀನಿ. ಎಲೆ ಅಡಿಕೆ ಬಾಳೆಹಣ್ಣನ್ನು ಇಟ್ಕೊಂಡು ಈ ರೀತಿಯಾಗಿ ಸಾಂಬ್ರಾಣಿ ಹೊಗೆ ಹಾಕಿಬಿಟ್ಟು ಮತ್ತು ನಾನಿಲ್ಲಿ ವೆಂಕಟೇಶ್ವರನಿಗೆ ಅಕ್ಕಿ ಹಿಟ್ಟಲ್ಲಿ ಏಳು ಬತ್ತಿಯ ದೀಪವನ್ನು ಸಹ ಹಚ್ಚಿದ್ದೀನಿ. ಯಾಕಂದರೆ ನಮಗೇನು ಕಷ್ಟದಲ್ಲಿ ಕೂಡ ನಾವು ತುಂಬ ಜನ ನಾವು ದೇವ್ರನ್ನ ಕೇಳ್ಕೊಳ್ತೀವಿ. ಸುಖ ಬಂದ ನಂತರದಲ್ಲಿ ನಾವು ದೇವರನ್ನು ಏನೂ ಸಹ ನಾವು ಪೂಜೆ ಮಾಡೋದಾಗಿರ್ಬೋದು, ವ್ರತಗಳನ್ನು ಮಾಡೋದಾಗೋದು ಬಿಟ್ಟು ಬಿಡ್ತೀವಿ. ನಾವು ಕಷ್ಟದಲ್ಲೂ ಯಾವ ರೀತಿಯಾಗಿ ದೇವರನ್ನು ಒಂದು ನಮ್ಮನ್ನು ಒಂದು ಕಾಪಾಡು ಅನ್ನೋ ಒಂದು ಭಾವನೆಯಿಂದ ಕೇಳ್ಕೊಂಡಿರ್ತೀವಿ. ಸುಖ ಬಂದಿರುವಾಗ ದೇವರೇ ನಮ್ಮ ಒಂದು ಕಷ್ಟಕ್ಕೆ ಪ್ರತಿಫಲವನ್ನು ಕೊಟ್ಟೆ ಅನ್ನೋದನ್ನು ನಾವು ದೇವರಿಗೂ ಸಹ ಒಂದು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಹಾಗಾಗಿ ದೇವರಿಗೆ ನಾವೊಂದು ಕೃತಜ್ಞತೆಯನ್ನು, ಪ್ರತಿಯೊಬ್ಬರಿಗೂ ನಮ್ಮ ಒಂದು ಕೃತಜ್ಞತೆ ಸಲ್ಲಿಸಿದಾಗ ನಾವು ಏನೇ ಕೆಲಸ ಮಾಡ್ತೀವೋ ದೇವರು ಕೂಡ ಅಸ್ತು ಅಸ್ತು ಅಂತೇಳಿ ಅಶ್ವಿನಿ ದೇವತೆಗಳು ಕೂಡ ನಮಗೆ ಒಂದು ಆಶೀರ್ವಾದವನ್ನು ಮಾಡ್ತಾರೆ. ಹಾಗಾಗಿ ನನಗೂ ಕೂಡ ಅಷ್ಟೇ, ಈ ಒಂದು ಚಾನಲನ್ನು ಮಾಡಿದಾಗ ತುಂಬ ಅಂದರೆ ತುಂಬ ಒಂದು ಸಬ್ಸ್ಕ್ರೈಬ್ ಆಗದೆ ಇರೋದಾಗಿರಬಹುದು, ವಾಚ್ ಟೈಮ್ ಕವರ್ ಆಗದೆ ಇರೋದಾಗಿರಬಹುದು, ತುಂಬ ಅಂದರೆ ತುಂಬ ಸತತ ಒಂದು ಕಾಲು ವರ್ಷದವರೆಗೂ ನಾನು ಇಲ್ಲಿ ಪ್ರಯತ್ನವನ್ನು ಮಾಡಿದ್ದೀನಿ. ಇದಕ್ಕೂ ಸಹ ನನಗೂ ಕೂಡ ತುಂಬ ಜನ ಸಹಾಯವನ್ನು ಮಾಡಿದ್ದಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅವರ ನೇಮ್ಗಳನ್ನು ನಾನು ಖಂಡಿತವಾಗ್ಲೂ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗಾಗಿ ಯಾರೇ ಆದರೂ ಅಷ್ಟೇ, ಯೂಟ್ಯೂಬ್ ಚಾನಲ್ ಯಾರೆಲ್ಲ ಮಾಡ್ತಾಯಿದ್ದೀರೋ, ಅವ್ರ ಕಷ್ಟ ಆಗಲಿ ಸುಖ ಆಗಲಿ ಏನೇ ಒಂದು ಆಗಿರಬಹುದು, ನೀವು ಖಂಡಿತವಾಗ್ಲೂ ವಿಡಿಯೋ ಮಾಡೋದನ್ನು ನಿಲ್ಲಿಸೋದಕ್ಕೆ ಹೋಗಬೇಡಿ. ನಮ್ಮ ಮನೆಯಲ್ಲಿ ಸ್ವಲ್ಪ ಮಕ್ಕಳದು ಸೌಂಡ್ ಅನ್ನೋ ಅಂಥದ್ದು ನಿಮಗೆ ಕೇಳಿಸಬಹುದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂಥೇಳಿ ಕೇಳ್ಕೊಳ್ತೀನಿ. ನೋಡಿ, ನಿಮಗೆ ಸ್ವಲ್ಪ ವೀಡಿಯೋಗಳನ್ನು ಹಾಕುವಾಗ ವ್ಯೂಸ್ ಬರದೇ ಇರೋದಾಗಿರ್ಬೋದು, ಸಬ್ಸ್ಕ್ರೈಬ್ಗಳಾಗೋದಿಲ್ಲ. ನನಗೂ ಕೂಡ ಅಷ್ಟೇ, ನನಗೆ ಏಪ್ರಿಲಲ್ಲಿ ನನಗೆ ಬಂದು ಮಾನಿಜ ಮಾನಿಟೈಸೇಷನ್ ಅನ್ನೋವಂಥದ್ದು ಆನ್ ಆಯಿತು. ಆವಾಗಿನಿಂದ ಇವಾಗಿನವರೆಗೂ ನನ್ನ ಸತತ ಪ್ರಯತ್ನದಲ್ಲಿ ನಾನು ಸಕ್ಸಸ್ಸನ್ನು ಕಂಡಿದ್ದೀನಿ. ಇನ್ನೂ ಕೂಡ ಅಷ್ಟೇ, ಇಷ್ಟು ದಿನಗಳಾದ ನಂತರದಲ್ಲಿ ನನಗೆ ನನ್ನ ಚಾನಲ್ಗೆ ಯಾವ ರೀತಿಯಾಗಿ ಪ್ರಾಬ್ಲಮ್ ಆಗಿತ್ತು, ನಾನು ಯಾರಿಂದ ಸಹ ಹೆಲ್ಪನ್ನು ತಗೊಂಡೆ, ಮತ್ತು ಅದನ್ನೆಲ್ಲ ಒಂದು ಕ್ಲಿಯರನ್ನು ಮಾಡಿ ಮತ್ತು ಹೇಗೆ ಮುಂದೆ ಹೋದೆ, ಹೇಗೆ ಯಾವ ರೀತಿಯಾಗಿ ನನಗೆ ಒಂದು ಯೂಟ್ಯೂಬಿಂದ ಪೇಮೆಂಟ್ ಅನ್ನೋವಂಥದ್ದು ಬಂತು, ನಾವು ಯಾವ್ಯಾವೆಲ್ಲ ಒಂದು ಒಂದು ಕ್ರಮಗಳನ್ನು ನಾವು ಅನುಸರಿಸಬೇಕು ಅನ್ನೋವಂಥದ್ದು ನಿಮ್ಗೆ ಏನಾನ ಮಾಹಿತಿಗಳು ಬೇಕಿದ್ದರೆ, ನಾನು ಯಾವ ರೀತಿಯಾಗಿ ನಾನು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ವಾಚ್ ಟೈಮ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಾಗಂತೂ ದುಡ್ಡು ಬಂದಷ್ಟೇ ನನಗೆ ಖುಷಿ ಅನ್ನೋಂಥದ್ದು ಆಗಿತ್ತು. ಈ ರೀತಿಯಾಗಿ ನಿಮಗೆ ಟಿಪ್ಸ್ಗಳೇನಾನ ಖಂಡಿತವಾಗ್ಲೂ ಬೇಕಾಗಿದ್ದರೆ ನೀವು ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ಇದಕ್ಕೂ ಕೂಡ ಅಷ್ಟೇ, ನಾನು ಸತತವಾಗಿ ವರಾಹಿಯ ಮಂತ್ರಗಳನ್ನು ನಾನೇನು ನಿಮಗೆ ತಿಳಿಸ್ತೀನಲ್ವ, ಸತತವಾಗಿ ನಾನು ಕೂಡ ಒಂದು ಮಂತ್ರವನ್ನು ಕಂಟಿನ್ಯೂ ಆಗಿ ಹೇಳ್ತಾನೇ ಇದ್ದೆ. ಆ ಯಾವ ಮಂತ್ರ ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಇವಾಗ ಯೂಟ್ಯೂಬಿಂದ ಎಷ್ಟು ನನ್ನ ಒಂದು ಕಾಲು ವರ್ಷದ ಸತತ ಪ್ರಯತ್ನದಲ್ಲಿ ನಾನು ಯೂಟ್ಯೂಬ್ ದುಡ್ಡನ್ನು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ. ಎಷ್ಟು ಲಕ್ಷ ಇರಬಹುದು ಅಂಥೇಳಿ ಖಂಡಿತವಾಗ್ಲೂ ನೀವು ಕಮೆಂಟಲ್ಲೂ ಬರೆದು ಹೇಳಿ. ಯಾಕಂದರೆ ಯೂಟ್ಯೂಬ್ ರೂಲ್ಸ್ ಪ್ರಕಾರ ನಾವು ಇಷ್ಟೇ ಅಮೌಂಟ್ ಬಂದಿದೆ ಅಂತೇಳಿ ಹೇಳೋ ಹಾಗಿಲ್ಲ. ಹಾಗಾಗಿ ನಾನು ನಿಮಗೆ ಒಂದು ವಿಗ್ರಹದ ರೂಪದಲ್ಲಿ ಹೇಳ್ತೀನಿ, ಯಾವ ವಿಗ್ರಹ ಅಂತ ಹೇಳ್ ಹೇಳ್ತೀನಿ ನೋಡಿ. ಒಂದು ನಾವು ಎಲ್ಲಾನ ಒಂದು ರಾಯರ ಮಠಕ್ಕೆ ಹೋಗಿರ್ತೀವಿ. ನಮಗೆ ಒಂದು ಒಂದು ಬಾರಿ ರಾಯರ ಮಠಕ್ಕೆ ಹೋಗೋದಕ್ಕೆ ನಮಗೆ ಒಂದು ಎರಡು ಸಾವಿರ ಖರ್ಚಾಗಿದೆ ಅಂತಂದರೆ, ಆ ರೀತಿಯಾಗಿ ನಾವು ರಾಯರ ಮಠಕ್ಕೆ ಹೋಗಿ ಬರೋದಕ್ಕೆ ನಾಲ್ಕು ಬಾರಿ ಆಗುವಷ್ಟು ದುಡ್ಡು ಅನ್ನೋವಂಥದ್ದು ನನಗೆ ಬಂದಿದೆ.
ಇವಾಗ ನಿಮಗೆ ಅರ್ಥ ಆಯಿತು ಅಂದ್ಕೊತೀನಿ. ನಮಗೆ ಪ್ರತಿ ಸವ ಪ್ರತಿ ಸತಿ ಎರಡು ಸಾವಿರ ದುಡ್ಡು ಖರ್ಚಾಗ್ತಾ ಇದೆ ಅಂದರೆ ಆ ರೀತಿಯಾಗಿ ನಾವು ನಾಲ್ಕು ಬಾರಿ ರಾಯರ ಮಠಕ್ಕೆ ಹೋಗಿ ಗುರು ರಾಘವೇಂದ್ರರ ದರ್ಶನವನ್ನು ಪಡ್ಕೊಳ್ಬಹುದು. ಹಾಗಾಗಿ ಇಷ್ಟು ದುಡ್ಡು ನನಗೆ ಬಂದಿದೆ ಅಂಥೇಳಿ ತಿಳಿಸ್ತೀನಿ. ನೀವು ಅಂದಾಜು ಮಾಡ್ಕೊಳ್ಬಹುದು ಎಷ್ಟು ಬಂದಿದೆ ಅಂಥೇಳಿ. ಖಂಡಿತವಾಗ್ಲೂ ಈ ದುಡ್ಡನ್ನು ಹಿಡಿದಾಗ ಆಗಿರೋ ಆನಂದ ಇದೆಯಲ್ಲ ಸ್ನೇಹಿತರೆ, ಅದನ್ನು ಎಷ್ಟು ನಾನು ಎಷ್ಟು ಬಾಯಿನಲ್ಲಿ ಹೇಳಿದರೂ ಕೂಡ ಸಾಲದು. ನಿಮಗೆಲ್ಲರಿಗೂ ನನಗೆ ಪ್ರತಿಯೊಬ್ಬರೂ ಅಷ್ಟೇ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತು ಹೆಚ್ಚೆಚ್ಚು ವಿಡಿಯೋ ಮಂತ್ರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅನ್ನೋದನ್ನು ತಿಳಿಸ್ತೀನಿ.